ಲಾಜಿಕ್ ಇಲ್ಲದ ಮಹಾಬಲ್ ಶೆಟ್ಟರ ಸಾಕ್ಷ್ಯಗಳು. ಇವರ ಉದ್ದೇಶ ಏನು? ಆತನನ್ನ ಕನ್ವಿಕ್ಟ್ ಮಾಡದೆ ಸುಮ್ಮನೆ ಇದ್ದು ಈಗ ಹದಿಮೂರು ವರ್ಷದ ನಂತರ ಬಂದು ಆತ ಹಂಗಾಗಿತ್ತು, ಆಗ ಹಿಂಗಾಗಿತ್ತು ಅಂತ ಯಾಕೆ ಹೇಳ್ತಿದ್ದಾರೆ? ಕೋರ್ಟ್ನಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಶ್ನೆ ಕೇಳಲಿ, ಕೇಳದ್ಮೇಲೆ ಉತ್ತರ ಕೊಡ್ತೀನಿ ಅಂತ ಕಾಯ್ತಾ ಇದ್ದಿದ್ದಾದ್ರೂ ಯಾಕೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀ ಪವಿತ್ರ. ದೇಶದಾದ್ಯಂತ ಸಂಚಲನ ಮೂಡಿಸಿರುವಂತಹ ಧರ್ಮಸ್ಥಳ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಧಿವಿಜ್ಞಾನ ತಜ್ಞರಾದ ಡಾಕ್ಟರ್ ಮಹಾಬಲ್ ಶೆಟ್ಟಿ ಅವರು ನೀಡಿರುವಂತಹ ಹೇಳಿಕೆಗಳು ಮತ್ತು ವರದಿಗಳ ಕುರಿತು ಗಂಭೀರ ಪ್ರಶ್ನೆಗಳು ಎದ್ದಿದೆ. ಧರ್ಮಸ್ಥಳ ಬಳಿಯ ನೇತ್ರಾವತಿ ಸ್ನಾನಘಟ್ಟದ ಬಳಿ ಹೆಣಗಳನ್ನು ಹೂತಿದ್ದೇನನ್ನೋ ವಿಚಾರದ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತನಿಖೆಗೆ ಇಳಿದಿರುವಾಗಲೇ ಫಾರೆನ್ಸಿಕ್ಸ್ ತಜ್ಞ ಡಾಕ್ಟರ್ ಮಹಾಬಲ್ ಶೆಟ್ಟಿ ಸ್ಫೋಟಕ ವಿಚಾರಗಳನ್ನ ಬಾಯ್ಬಿಟ್ಟಿದ್ರು. ಸೌಜನ್ಯ ವಿಚಾರದಲ್ಲಿ ಮಹಾಬಲ್ ಶೆಟ್ಟಿಯವರ ಸುಳ್ಳಿನ ಕೋಟೆ ಜನರ ಮುಂದೆ ಈಗ ಕಳಚಿದೆ. ಸಾಮಾನ್ಯ ಜನರು ಮಹಾಬಲ್ ಶೆಟ್ಟಿ ವಿರುದ್ಧ ಅನುಮಾನ ಪಡೋದಕ್ಕೆ ಕಾರಣ ಆತ ಹೇಳಿರುವಂತಹ ಕಟ್ಟುಕತೆಗಳು. ಈ ಕಟ್ಟುಕತೆಗಳನ್ನ ನೋಡಿದ ಮೇಲೆ ಬರುವಂತಹ ಪ್ರಶ್ನೆ ಮಹಾಬಲ್ ಶೆಟ್ಟಿಯವರ ಉದ್ದೇಶ ಏನು ಅನ್ನೋದು. ಒಂದು ಇಂಟರ್ವ್ಯೂನಲ್ಲಿ ಮಹಾಬಲ್ ಶೆಟ್ಟಿ ಅವರು ಹೇಳೋ ಪ್ರಕಾರ ಹಲವು ಕೇಸ್ಗಳನ್ನ ತಾನು ಕನ್ವಿಕ್ಟ್ ಮಾಡಿಸಿದ್ದೀನಿ ಅಂತ ಹೇಳ್ತಾರೆ. ನಾನು ಕೊಟ್ಟಂತ ರಿಪೋರ್ಟ್ನಿಂದ ಎಷ್ಟೋ ತಪ್ಪಿತಸ್ಥರು ಸಿಕ್ಕಾಕೊಂಡು ಬಿದ್ದಿದ್ದಾರೆ ಅಂತ ಶೆಟ್ರು ಹೇಳಿದ್ರು. ಆದರೆ ಸೌಜನ್ಯ ಕೇಸ್ನಲ್ಲಿ ಮಹಾಬಲ್ ಶೆಟ್ಟಿ ಹತ್ರ ಬಂದಾಗ ಆಗಾಗಲೇ ಎರಡು ದಿನ ಆಗಿತ್ತು. ಆ ಟೈಮ್ನಲ್ಲಿ ಆರೋಪಿ ಏನು ಹೇಳಿದ್ದ ಅನ್ನೋದನ್ನ ರೆಕಾರ್ಡ್ ಮಾಡ್ಕೊಂಡೋ ಅಥವಾ ಬೇರೆ ಯಾವುದಾದ್ರೂ ರೂಪದಲ್ಲಿ ಪೊಲೀಸರಿಗೆ ಮಾಹಿತಿನ ತಿಳಿಸ್ಬೋದಿತ್ತಲ್ವಾ? ಆದರೆ ಯಾವುದನ್ನು ತಿಳಿಸಿಲ್ಲ ಯಾಕೆ? ಆಗ ಆತನನ್ನ ಕನ್ವಿಕ್ಟ್ ಮಾಡದೆ ಸುಮ್ಮನೆ ಇದ್ದು ಈಗ ಹದಿಮೂರು ವರ್ಷಗಳ ನಂತರ ಬಂದು ಆಗ ಹಂಗಾಗಿತ್ತು ಈಗ ಹಿಂಗಾಯಿತು ಅಂತ ಹೇಳ್ತಾ ಇರೋದ್ರ ಹಿಂದಿನ ಉದ್ದೇಶ ಆದ್ರೂ ಏನು? ಇನ್ನು ನಿಮಗೆ ಪುಷ್ಟಿ ಕೊಡೋಕೆ ಅಂತ ಕೆಲವು ಗೋಧಿ ಮೀಡಿಯಾಗಳು ನ್ಯಾಯಾಲಯದ ತೀರ್ಪನ್ನೇ ತಿರ್ಚೋ ಎಲ್ಲಾ ಪ್ರಯತ್ನಗಳು ಮಾಡ್ಕೊಂಡು ಬಂದಿದೆ. ಆಗೆಲ್ಲ ಸುಮ್ಮನಿದ್ದು ಈಗ ಬಂದು ಆತನೇ ತಪ್ಪಿತಸ್ಥ ಅಂತ ನೀವು ಹೇಳ್ತಾ ಇರೋದನ್ನ ನೋಡಿದ್ರೆ ನೀವು ಯಾರೋ ಒಬ್ಬರ ಪರ ಅನ್ನೋ ಅನುಮಾನಗಳು ಜನರಲ್ಲಿ ಮೂಡೋದು ಸಹಜ. ಇಷ್ಟು ಗಂಭೀರವಾದ ವಿಚಾರವನ್ನ ಆತ ನಿಮ್ಗೆ ಹೇಳಿದ್ರು ನೀವು ಸುಮ್ಮನೆ ಇದ್ರಿ ಅಂತಂದ್ರೆ ನಿಮ್ಮ ಉದ್ದೇಶ ಬೇರೆನೇ ಇದೆ ಅಂತ ಅರ್ಥ ಅಲ್ವಾ? ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತಂದ್ರೆ ಇನ್ನೊಂದು ಇಂಟರ್ವ್ಯೂ ಅಲ್ಲಿ ಇವರೇ ಹೇಳ್ತಾರೆ, ಧರ್ಮಸ್ಥಳದಲ್ಲಿ ಹಲವು ಕಡೆ ನಾವೇ ಪೋಸ್ಟ್ ಮಾರ್ಟಮ್ ಮಾಡಿದ ದೇಹಗಳನ್ನ ಹೂತಿದ್ದೇವೆ, ನಾನೇ ಎಪ್ಪತ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ದೆ, ಸುಮಾರು ಇಪ್ಪತ್ತು ದೇಹಗಳನ್ನ ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಹೂತಿದ್ದೇನೆ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಉದ್ದೇಶ ಏನು ಅನ್ನೋದು ಗೊತ್ತಾಗತ್ತೆ. ಸಪೋಸ್ ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಏನಾದರೂ ಶವಗಳು ಸಿಕ್ಕರೆ ಮೇಲ್ನೋಟಕ್ಕೆ ಅದು ಅಧಿಕೃತ ಶವಗಳು ಅಂತ ಆಗ್ಲಿ ಅನ್ನೋದಾಗಿತ್ತು. ಇದಂತೂ ಜನರಿಗೆ ಗೊತ್ತಾಗಿದೆ. ಯಾಕಂದ್ರೆ ನೀವೇ ಹೇಳ್ದ ಹಾಗೆ ನೀವಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ಅಂತಾನೆ ಅಂದ್ಕೊಳ್ಳೋಣ. ಆದ್ರೆ ಅದರ ವಾರಸುದಾರರನ್ನ ಹುಡ್ಕೋ ಪ್ರಯತ್ನವನ್ನ ಪೊಲೀಸರು ಮಾಡ್ಬೇಕಲ್ವಾ? ಕನಿಷ್ಠ ಹದಿನೈದು ದಿನ ಆದ್ರೂ ಪೊಲೀಸರು ಆ ದೇಹವನ್ನ ಕಾಪಿಟ್ಕೊಳ್ಬೇಕಾಗತ್ತಲ್ವಾ? ಸೊ ಈಗ ಎರಡು ಆಪ್ಷನ್ ಇದೆ. ಒಂದು, ಅಲ್ಲೇ ಹೂತಾಕ್ತಾ ಇದ್ವಿ ಅಂತ ನೀವು ಸುಳ್ಳು ಹೇಳ್ತಾ ಇರ್ಬೋದು, ಅಥವಾ ಪೊಲೀಸರು ನಿಮ್ಮ ಬಳಿ ಅಕ್ರಮವಾಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಕೂಡಲೇ ಹೂತಾಕೋ ಪ್ರಯತ್ನ ಮಾಡಿರ್ಬೋದು. ಎರಡರಲ್ಲಿ ಸತ್ಯ ಯಾವುದು? ಸೊ ನೀವು ಸುಳ್ಳನ್ನ ಹೇಳಿ ಯಾರನ್ನ ಬಚಾವ್ ಮಾಡೋ ಪ್ರಯತ್ನ ಮಾಡ್ತಿದ್ದೀರಾ?
ಇನ್ನು ಸಂತೋಷ್ ರಾವ್ ಪ್ರೈವೇಟ್ ಪಾರ್ಟ್ ಮೇಲೆ ಗಾಯಗಳಿತ್ತು ಅಂತ ಮಹಾಬಲ್ ಶೆಟ್ಟರು ರಿಪೋರ್ಟನ್ನು ಕೊಟ್ಟಿದ್ದೀನಿ, ಫೋಟೋನೂ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಪ್ರೈವೇಟ್ ಪಾರ್ಟಲ್ಲಿ ಗಾಯ ಆಗೋಕ್ಕೆ ಕಾರಣ ಆತ ಅತ್ಯಾಚಾರ ಮಾಡೋಕೆ ಹೋದಾಗ ಫೋರ್ಸ್ಫುಲಿ ಮಾಡಿರೋದ್ರಿಂದ ಗಾಯಗಳಾಗಿದೆ ಅಂತ ಮಹಾಬಲ್ ಶೆಟ್ಟರು ಮಾಧ್ಯಮಗಳಲ್ಲಿ ಕೂತ್ ಹೇಳ್ತಾರೆ. ಆದರೆ ತನಿಖೆ ನಡೀತಾ ಇದ್ದಂಥ ಸಮಯದಲ್ಲಿ ಮೈಮೇಲಿನ ಗಾಯಗಳು ಜನರು ಹೊಡೆದಿರೋ ಕಾರಣಕ್ಕೆ ಆಗಿರ್ಬೋದು ಅಂತ ವರ್ಷಗಳ ಹಿಂದೆನೇ ಮಹಾಬಲ್ ಶೆಟ್ಟರು ಹೇಳಿದ್ರು. ಪ್ರೈವೇಟ್ ಪಾರ್ಟ್ನಲ್ಲಿ ಗಾಯಗಳಿತ್ತು, ಆದರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಈ ಪ್ರಶ್ನೆನೇ ನಂಗೆ ಕೇಳಲಿಲ್ಲ ಅಂತ ಮಹಾಬಲ್ ಶೆಟ್ಟರು ಹೇಳಿದ್ದಾರೆ. ಅಲ್ಲ, ಒಬ್ಬ ಸಾಕ್ಷ್ಯವಾಗಿ ನೀವು ಹೋದಾಗ ಅದನ್ನ ಹೇಳಬೇಕು ತಾನೆ. ಅಂಥ ಒಂದು ದಾರುಣವಾದಂಥ ಹತ್ಯೆ ಆದಾಗ ಆಕೆನ ಅತ್ಯಾಚಾರ ಮಾಡಿದ್ದು ಸಂತೋಷ್ ರಾವ್ ಅನ್ನೋದು ನಿಮಗೆ ಗೊತ್ತಿರೋದು ಹೌದಾಗಿಯೇ ಇದ್ದಿದ್ರೆ ನೀವು ಕೋರ್ಟ್ನಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಶ್ನೆ ಕೇಳಲಿ, ಕೇಳಿದ್ಮೇಲೆ ನಾನು ಉತ್ತರ ಕೊಡ್ತೀನಿ ಅಂತ ಕಾಯ್ತಾನೇ ಇರಲಿಲ್ಲ ಅಲ್ವಾ? ಪಬ್ಲಿಕ್ ಪ್ರಾಸಿಕ್ಯೂಟರ್ ನಿಮ್ಮ ಮನಸ್ಸಲ್ಲಿ ಏನು ಪ್ರಶ್ನೆ ಇದೆ, ನಾನು ಕೇಳಬೇಕಾ ಅಂತ ಅವ್ರಿಗೆ ಹೇಗೆ ಗೊತ್ತಾಗತ್ತೆ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸತ್ಯ ಹೇಳೋ ಮನ್ಸು ನಿಜವಾಗ್ಲೂ ನಿಮ್ಗಿದ್ದಿದ್ದೆ ಆ ಟೈಮಲ್ಲಿ ಆಗಿದ್ದಿದ್ರೆ ನೀವು ಅದೇ ದಿನ ಹೇಳ್ತಾ ಇದ್ರಿ. ಆದರೆ ಅದರಲ್ಲಿ ಸತ್ಯ ಇಲ್ಲ ಅನ್ನೋದು ನಿಮಗೂ ಗೊತ್ತಿದೆ. ಅದಕ್ಕೆ ಹದಿಮೂರು ವರ್ಷಗಳ ನಂತರ ಬಂದು ಈಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ನನಗೆ ಹೇಳೋಕೆ ಬಿಟ್ಟಿಲ್ಲ ಅಥವಾ ಪಬ್ಲಿಕ್ ಪ್ರಾಸಿಕ್ಯೂಟರ್ ನನಗೆ ಪ್ರಶ್ನೆ ಕೇಳೋಕೆ ಪ್ರಶ್ನೆನೇ ಕೇಳಲಿಲ್ಲ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ಮಾಡ್ತಿದ್ದೀರಾ. ಸೊ ಮತ್ತೆ ಒಂದು ಪ್ರಶ್ನೆ ಬರುತ್ತೆ, ನಿಮ್ಮ ಉದ್ದೇಶ ಏನು? ಹೇಗಾದರೂ ಮಾಡಿ ಅಪರಾಧಿಗಳನ್ನು ತಪ್ಪಿಸ್ಕೊಳ್ಳೋದಕ್ಕೆ ಬಿಟ್ಟು ಸಂತೋಷ್ ರಾವ್ನೇ ಅಪರಾಧಿ ಅಂತ ಕನ್ವಿಕ್ಟ್ ಮಾಡೋದಾ? ಯಾಕಂದರೆ ಡಾಕ್ಟರ್ ಆಡಮ್ ಹೇಳಿರೋ ಪ್ರಕಾರ ಸಂತೋಷ್ ರಾವ್ ಪ್ರೈವೇಟ್ ಪಾರ್ಟಲ್ಲಿ ಯಾವುದೇ ಗಾಯಗಳಿರಲಿಲ್ಲ ಅಂತ. ಹಾಗಾದರೆ ನೀವೇನು ಹೇಳ್ತಿದ್ದೀರಾ? ಇನ್ನೊಂದು ಮಾತನ್ನು ಮಹಾಬಲ್ ಶೆಟ್ಟರು ಹೇಳಿದ್ದಾರೆ. ಅದನ್ನು ಕೇಳಿದ್ರೆ ಜನರ ಕಿವಿಗೆ ಇವರು ಕಾಲಿಫ್ಲವರ್ ಇಡ್ತಿದ್ದಾರೆ ಅನ್ನೋದಂತೂ ಗೊತ್ತಾಗತ್ತೆ. ಸೌಜನ್ಯ ಅತ್ಯಾಚಾರ ಸಮಯದಲ್ಲಿ ಸಂತೋಷ್ ರಾವ್ಗೆ ಪರಿಚಿದ್ಲು. ಆದರೆ ಆ ಅತ್ಯಾಚಾರ ಕಾಡಲ್ಲಿ ನಡೆದಿರೋದ್ರಿಂದ ತುಂಬಾನೇ ಮಳೆ ಬಂದು ಆಕೆಯ ಉಗುರಿನ ಸಂಧಿಯಲ್ಲಿದ್ದಂಥ ಸಂತೋಷ್ ರಾವ್ ಚರ್ಮದ ಸಣ್ಣ ಸಣ್ಣ ತುಂಡುಗಳು ಅಥವಾ ಸಣ್ಣ ಸಣ್ಣ ಪೀಸ್ಗಳು ಅಥವಾ ಚರ್ಮದ ಮಾದರಿಗಳು ನೀರಿನಲ್ಲಿ ತೊಳ್ಕೊಂಡು ಹೋಗಿದೆ ಅಂತ ಹೇಳ್ತಾರೆ. ಸ್ವಲ್ಪ ಲಾಜಿಕ್ ಆಗಿ ನಾವು ಥಿಂಕ್ ಮಾಡೋಣ. ಸಪೋಸ್ ಸೌಜನ್ಯ ಉಗ್ರಲ್ಲಿದ್ದಂಥ ಚರ್ಮದ ಸಣ್ಣ ಸಣ್ಣ ಮಾದರಿಗಳು ಮಳೆಗೆ ತೊಳೆದುಕೊಂಡು ಹೋಗಿದ್ದೇ ಆಗಿದ್ದಿದ್ರೆ ಸೌಜನ್ಯ ಪಕ್ಕಕ್ಕೆ ಆಕೆಯ ಬ್ಯಾಗ್ ಬಿದ್ಕೊಂಡಿತ್ತಲ್ವಾ, ಆ ಬ್ಯಾಗ್ ಯಾಕೆ ಒದ್ದೆ ಆಗಿಲ್ಲ? ಆ ಬ್ಯಾಗ್ ಒಳಗಡೆ ಇದ್ದ ಪುಸ್ತಕಗಳು ಯಾಕೆ ಒದ್ದೆ ಆಗಿಲ್ಲ? ಸುಳ್ಳನ್ನು ಹೇಳಬೇಕು, ತನಿಖೆಯ ಹಾದಿ ತಪ್ಪಿಸ್ಲೇಬೇಕು ಅಂತ ಮಹಾಬಲ್ ಶೆಟ್ಟರು ಡಿಸೈಡ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿರೋ ವಿಚಾರ. ಆದರೆ ಆ ಸುಳ್ಳನ್ನು ಹೇಳುವಾಗ ಸ್ವಲ್ಪ ಲಾಜಿಕ್ ಇಟ್ಕೊಂಡು ಮಾತಾಡಬೇಕಲ್ಲ. ಸೌಜನ್ಯ ಕಾಲೇಜ್ ಬ್ಯಾಗ್ ಒದ್ದೆ ಆಗಿಲ್ಲ, ಬ್ಯಾಗ್ ಒಳಗಡೆ ಇದ್ದ ಪುಸ್ತಕಗಳು ಒದ್ದೆ ಆಗಿಲ್ಲ, ಆದರೆ ಸೌಜನ್ಯಳ ಉಗುರಿನ ಸಂಧಿಯಲ್ಲಿದ್ದಂಥ ಸಂತೋಷ್ ರಾವ್ನ ಚರ್ಮದ ಸಣ್ಣ ಸಣ್ಣ ಮಾದರಿಗಳು ಮಾತ್ರ ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗಿದೆ. ಇದು ಮಹಾಬಲ್ ಶೆಟ್ಟರ ವಾದ. ಇಷ್ಟೇ ಇಲ್ಲ, ಇನ್ನೊಂದು ಹೇಳಿದ್ದಾರೆ, ಮಳೆ ಬರ್ತಾ ಇದ್ದಿದ್ರಿಂದ ಡಿ ಎನ್ ಎ ಎಲ್ಲ ಲಾಸ್ ಆಗಿದೆ ಅಂತ. ಹಾಗಾದ್ರೆ ಮಳೆಗಾಲದಲ್ಲಿ ಅತ್ಯಾಚಾರ, ಕೊಲೆ ಆದರೆ ಅಪರಾಧಿಗಳು ಸಿಗೋದೇ ಇಲ್ಲ.
ಒಂದು ಮಳೆ ಬಂದ್ರೆ ಎಲ್ಲಾ ಸಾಕ್ಷಿಗಳು ನಾಶ ಆಗ್ಬಿಡತ್ತೆ ಅನ್ನೋದಾದ್ರೆ ಬಹುಶಃ ಬೇಸಿಗೆಯಲ್ಲಿ ಕೊಲೆಗಳೇ ನಡೀತಾ ಇರಲಿಲ್ಲ ಅನ್ಸುತ್ತೆ. ಇದೆಲ್ಲ ಮಹಾಬಲ್ ಶೆಟ್ಟರ ಲಾಜಿಕ್. ಇವರು ಪೋಸ್ಟ್ ಮಾರ್ಟಮ್ ಸ್ಪೆಷಲಿಸ್ಟ್. ಸೊ ಈಗ ಮತ್ತೆ ಪ್ರಶ್ನೆ ಬರುತ್ತೆ, ನಿಮ್ಮ ಉದ್ದೇಶ ಏನು? ಯಾರೋ ಒಬ್ಬರನ್ನ ಕಾಪಾಡೋಕೆ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿ ಸಂತೋಷ್ ರಾವ್ಗೆ ಅಪರಾಧಿ ಪಟ್ಟ ಕೊಟ್ಟೋದು ನಿಮ್ಮ ಉದ್ದೇಶನ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಜನರ ಪ್ರಶ್ನೆಗಳಿಗೆ ಉತ್ತರ ಕೊಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.